ನಿವೃತ್ತಿ ಹೊಂದುತ್ತಿರುವ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಬಾಣಿ ಭರ್ಜರಿ ಬೀಳ್ಕೊಡುಗೆ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಅಂಜುಮನ್ ಹೈಸ್ಕೂಲ್ ಮುಖ್ಯೋಪಾಧ್ಯಾಯರಾದ ದ್ಯಾವಣ್ಣ ಬಿ ಬಾಣಿ ಅವರಿಗೆ ವಿಜೃಂಭಣೆಯಿಂದ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಅವರಿಗೆ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ದ್ಯಾಮಣ್ಣ ಬಿ ಬಾಣಿ ಅವರು ತಾಲೂಕು ಅಂಜುಮನ್ ಹೈಸ್ಕೂಲ್ನಲ್ಲಿ ಸುಮಾರು ವರ್ಷಗಳಿಂದ ಸೇವೆಯನ್ನ ಸಲ್ಲಿಸಿ ಜೀವನವನ್ನ ವಿದ್ಯಾರ್ಥಿಗಳಿಗೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ಹಗಲು ರಾತ್ರಿ ಎನ್ನದೇ ಹೆಚ್ಚು ಕೆಲಸದ ಕಡೆಗೆ ಗಮನ ಹರಿಸುತ್ತಿದ್ದರು ಮತ್ತು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ ಸೇವೆಯನ್ನ ಸಲ್ಲಿಸಿಕೊಂಡು ಬಂದಿರುತ್ತಾರೆ. ಇಂದು ತಮ್ಮ 60ನೇ ವರ್ಷದ ನಿವೃತ್ತಿಯನ್ನ ರಾಮದುರ್ಗ ತಾಲೂಕು ಅಂಜುಮನ್ ಹೈಸ್ಕೂಲ್ ಶಾಲೆಯ ಮಕ್ಕಳ ಆಶೀರ್ವಾದದೊಂದಿಗೆ ತಮ್ಮ ಕರ್ತವ್ಯ ಸೇವೆಯನ್ನ ಮುಕ್ತಾಯಗೊಳಿಸಿದರು. ಈ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಶಾಲಾ ಮಂಡಳಿ ಸಮಿತಿ ಅಧ್ಯಕ್ಷರು, ಎಲ್ಲ ಸಿಬ್ಬಂದಿಗಳು ಕೂಡಿಕೊಂಡು ನಿವೃತ್ತಿ ಹೊಂದಿರುವ ಬಾಣಿ ಅವರಿಗೆ ಸವಿ ನೆನಪಿನ ಕಾಣಿಕೆಯನ್ನ ಕೊಟ್ಟು ಬೀಳ್ಕೊಡುಗೆ ಸಮಾರಂಭವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ರು. ಈ ಸಂದರ್ಭದಲ್ಲಿ ಹಲವಾರು ಜನ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಅಂಜುಮನ್ ಹೈಸ್ಕೂಲ್ ಅಧ್ಯಕ್ಷ ಮೆಹತಾಬ್ ಅಲಿ ಶಿರ್ಗಾಪುರ್, ಹಿರಿಯರಾದ ಇಬ್ರಾಹಿಂ ಪಟೇಲ್, ಬುಡನ್ ಸಾಬ್ ಬೈರಕ್ದಾರ್, ಈರಣ್ಣ ಹೊಸಕೆರೆ, ಮೌಲಾನಾ ಅಬ್ದುಲ್ ಖಾದರ್ ಸರ್ಕಾಜಿ, ಶಫಿಬೆಣ್ಣಿ, ಜಹೀರ್ ಪೆಂಡಾರಿ, ಖಾಜಾ ಸಾಬ್ ಧಾರವಾಡ್, ಮುರ್ತೋಜ್ ಅಲಿ ಪೆಂಡಾರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ತರಾನೇ ಈ ಹಿಂದೆ ನಿವೃತ್ತಿ ಕೂಡ ಆಗಿದ್ದಾರೆ ನಮ್ಮ ಶಾಲೆಯಲ್ಲಿ. ಅವರು ಕೂಡ ತಮ್ಮ ಕೊಡುಗೆಯನ್ನು ಅಪಾರವಾಗಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಅವ್ರ ಕುಟುಂಬ ಸಮೇತ ಎಲ್ಲ ಬಂದಾರ. ಇಲ್ಲಿವರೆಗೂ ಬಹುತೇಕ ಅವ್ರು ಏನು ಇಲ್ಲಿ ನಡೀತೋ, ಏನು ಮಾತಾಡಕತ್ತಾರ ಅಂತ ಬಹುತೇಕ ಅವ್ರಿಗೆ ಗೊತ್ತಾಗಿಲ್ಲ. ಯಾಕಂತಂದ್ರ ಎಲ್ಲ ನಮ್ಮ ಹಿಂದಿ ಭಾಷೆಯಲ್ಲಿ ಮಾತಾಡಿದಾರೆ. ಅವ್ರಿಗೆ ಯಾರಿಗೆ ಹಿಂದಿ ಭಾಷೆ ಬರ್ತೈತೋ ಅನ್ನೋ ಗೊತ್ತಿಲ್ಲ. ಆದ್ರೂ ಅವ್ರ ಮನೆಯವ್ರಿಗೆ ಹೇಳ್ತೀನಿ, ನಿಮ್ಗೆ ತಿಳಿದ್ರಾಕಿಲ್ಲ, ಬಟ್ ಅವ್ರಿಗೆ ಎಲ್ಲ ಭಾಷೆ ತಿಳಿತೈತಿ. ನಮ್ಮ ಮಕ್ಕಳಿಗೂ ಕೂಡ ಅದೇ ಹಿಂದಿ ಭಾಷೆಯಲ್ಲಿ ಅವರು ಮಾತಾಡಿ ತಮ್ಮವನ್ನ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಈ ಸಂಸ್ಥೆ ಮುಂದೆ ನಡಿಬೇಕು, ಈ ಸಂಸ್ಥೆಯಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬರಬೇಕು, ಕಲಿಬೇಕು. ಈ ಶಿಕ್ಷಣವನ್ನು ಇನ್ನುಳಿರ್ತಕ್ಕಂಥ ನಮ್ಮ ಗುರುಗಳವರನ್ನು ತಮ್ಮ ಶಿಕ್ಷಣವನ್ನು ಧಾರೆ ಎರಿಬೇಕು. ಆಮೇಲೆ ಈ ಸಂಸ್ಥೆಗೆ ಈಗ ಅವರ ಬಹಳ ಕೊರತೆಯನ್ನು ಕಾಡ್ತೈತಿ. ಅದಕ್ಕೆ ಅವರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ಈ ಬರ್ತಕ್ಕಂಥ SSLC exam ಐತಿ, ಅವರು ತಮ್ಮ ಸೇವೆಯನ್ನು ಈ SSLC exam ಮುಗಿಯುವರೆಗೂ ಈ ಮಕ್ಕಳ ಜೊತೆ ನಮ್ಮ ಜೊತೆ ಕಲೀಲಿ ಅಂತ ಹೇಳಿ ಅವರಲ್ಲಿ ಕಳಕಳಿ ವಿನಂತಿಯನ್ನು ನಾನು ಮಾಡ್ಕೋತೀನಿ. ಬಹಳ ಒಂದು ಮೃದು ಸ್ವಭಾವದವರು. ಅವ್ರ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೇ ಐತಿ. ನಮ್ಗೆ ಬಹಳ ಹೊಗಳುವಂತ ಭಾಷೆ ಆಮೇಲೆ ಇದು ಬರುವುದಿಲ್ಲ. ಎಷ್ಟು ಬರ್ತೈತೆ ಇದ್ರೊಳಗೆ ನಾ ಅವ್ರನ್ನ ಹೊಗಳ್ತೀನಿ ಹೊಗಳ್ತೀನಿ ಅಂತಂದ್ರೆ ಅದು ಸತ್ಯ ಐತಿ.
ಸುಳ್ಳು ಸುಳ್ಳು ಯಾರೂ ಹೇಳುವುದಿಲ್ಲ, ಆ ಸತ್ಯ ಐತಿ. ಆಗಲೇ ನಮ್ಮ ಗುರುಗಳು ಹೇಳಿದ್ರು, ಅವರು ನಿವೃತ್ತಿ ಆಗಾಕತ್ತಾರ, ಅವ್ರ ನಿವೃತ್ತಿ ಕಾರ್ಯಕ್ರಮವನ್ನ ಅವ್ರ ತಾಯಿ ತಮ್ಮ ಕಣ್ಣಿಂದ ನೋಡಕತ್ತಾರ ಅಂತೇಳಿ ತುಂಬಾ ನಿಜವಾಗ್ಲೂ ಬಹಳ ಎಲ್ಲರಿಗೂ ಸಂತೋಷ ಆಗೈತಿ. ಅವ್ರ ತಾಯಿಯವರು ಈ ಕಾರ್ಯಕ್ರಮದಲ್ಲಿ ಇದಾರ. ಅವ್ರ ತಾಯಿ ಆಶೀರ್ವಾದ ಇನ್ನೂ ಅವ್ರ ಮೇಲೆ ಇರಲಿ. ಇನ್ನ ಬರ್ತಕ್ಕಂಥ ಮುಂದಿನ ನಿವೃತ್ತಿ ಜೀವನ ದೇವರವರಿಗೆ ಎಲ್ಲ ರೀತಿಯಿಂದ ಆಯುಷ್ಯ ಆರೋಗ್ಯ ಚೆನ್ನಾಗಿದೆ ಇರ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸಿ, ಆಮೇಲೆ ಇಲ್ಲಿ ಅವರು ಕಲಿಸಿದಂತ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಬಂದಿದ್ದಾರೆ.
हर तालिब इल्म के दिल में पैदा हो कि स्कूल के लिए।
ಅವರು ಬಹಳಷ್ಟು ಆಸೆಗಳನ್ನ ಇಟ್ಕೊಂಡು ಅವ್ರ ಕೈಯಾಗ ಕಲ್ತಿದ್ದವರು ಇವತ್ತು ಒಂದು ಒಳ್ಳೆ ಪೊಸಿಷನ್ ಇದ್ದಾರೆ. ಎಲ್ಲರೂ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಸ್ಥೆಯಿಂದ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ.
ನಮಸ್ಕಾರ. ಬಾನಿ ಸರ್ ಭಾಳ ಒಳ್ಳೆಯ ಒಂದು ಸುಸಜ್ಜಿತವಾಗಿ ನಮ್ಮ ಹೈಸ್ಕೂಲನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಮತ್ತು ಅವರು ಹುಡುಗರು ಸಲುವಾಗಿ, ನಮ್ಮ ಸಂಸ್ಥೆಯ ಸಲುವಾಗಿ ಯಾರಿಗೇನು ಮಾಡಂಗಿಲ್ಲ. ಭಾಳ ಒಂದು ಸಹನ ಶಕ್ತಿಯಿಂದ ನಮ್ಮ ಸ್ಕೂಲನ್ನು ನಡೆಸಿಕೊಂಡು ಬಂದಿದ್ದಾರೆ.
ಅವ್ರ ಬಗ್ಗೆ ಇನ್ನೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ, ಅವರಿಗೆ ನಾವೊಂದು ದುಃಖದ ಒಂದು ಸ್ಥಿತಿ ಅಷ್ಟೇ ಐತಿ ಮತ್ತು ಸಂತೋಷದ ಸ್ಥಿತಿ ಅಷ್ಟೇ ಐತಿ. ಅವರು ಅವರ ಮನೆಯವರಿಗೆ ಎಲ್ಲರಿಗೆ ಏನು ಆಯುಷ್ಯ ಆರೋಗ್ಯದಿಂದ ಅವರು ಬದುಕಲಿ ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ಸರ್, ನನಗೆ ಈ ಅಂಜುಮನ್ ಶಾಲೆ ಅಂದ್ರೆ ನನಗೆ ಖುಷಿನೇ ರೀ, ದುಃಖ ಅಂತ ಇಲ್ಲ ಇಲ್ಲ. ಯಾಕಂದ್ರೆ ನಮ್ಮ ಜೀವನ ಕೊಟ್ಟೈತಿ. ಹೆಚ್ಚಾಗಿ ಅಂದ್ರೆ ನನ್ನ ಮಕ್ಕಳ ಆಶೀರ್ವಾದ ನನಗೆ ಇಲ್ಲಿ ಮಠ ತಂದೈತಿ. ಅದಕ್ಕೆ ನಾನು ಯಾವತ್ತೂ ಚಿರಋಣಿ ಈ ಅಂಜುಮನ್ ಶಾಲೆ.
ಏನು ಅನ್ನಿಸ್ತಾ ಇದೆ ಸರ್?
ಸಂತೋಷದ ದುಃಖ ಬರ್ತಾ ಇದೆ, ಬಿಟ್ಟು ಹೋಗ್ತೀನಲ್ಲ.
ಹ್ಞೂ ಹ್ಞೂ ಇನ್ನೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮಕ್ಕಳ ಬಗ್ಗೆ?
ಯಾವತ್ತೂ ಮಕ್ಕಳ ಇಲ್ಲೇ ಒಳ್ಳೆಯ ವಿದ್ಯಾಭ್ಯಾಸ ಮಾಡಿ ಈಗಾಗಲೇ ಒಳ್ಳೆಯ ಹುದ್ದೆಯಲ್ಲಿ ಕೂಡ ಇದ್ದಾರೆ, ಒಳ್ಳೆಯ ಹುದ್ದೆಯಲ್ಲಿ ಇದ್ದಾರೆ. ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಅವರು ಏನಂದರೆ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿ ನಮ್ಮ ಅಂಜುಮನ್ ಬಡ ಮಕ್ಕಳಿಗೆ ನೀಡುವಂಥ ಸಂಸ್ಥೆ ಈ ತಾಲೂಕಿನಲ್ಲಿ ಇದ್ಕೊಂಡು ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಮಾತಿನಲ್ಲಿ ನಾನು ಎಲ್ಲ ಮಕ್ಕಳಿಗೂ ಕೂಡ ಏನಂದ್ರೆ ಹಿತ ಬಯಸಿ ಅವರು ಒಳ್ಳೇದಾಗಲಿ, ದೇವರು ಒಳ್ಳೆಯ ರೀತಿಯಿಂದ ಇಟ್ಟಿರಲಿ ಅಂಥೇಳಿ ಮತ್ತೊಮ್ಮೆ ನಾನು ಎಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತಾ ಇದ್ದೇನೆ.
ಶಿಕ್ಷಕರ ಬಗ್ಗೆ ಏನು ಹೇಳಕ್ಕೆ?
ಶಿಕ್ಷಕರು ಇಲ್ಲಿ ಒಂದು ಸಹೋದರತ್ವ ಇದೆ. ಏನಂದರೆ ನಾವೆಲ್ಲ ಅಕ್ಕ ತಂಗಿ ಅಣ್ಣ ತಮ್ಮ ಇದೇ ಥರ ನಡೆದುಕೊಂಡು ಬಂದಂಥ ಒಂದು ಶಾಲೆ. ಶಾಲೆ ಅಂದರೆ ಮಂದಿರ. ಅದಕ್ಕಾಗಿ ನಾವು ಶಾಲೆ ಅಂದ್ಕೊಂಡ್ಲಾರ್ದೆ ನನ್ನ ಒಂದು ಕುಟುಂಬ ಇದು ಶಾಲೆ. ನನ್ನ ಮಕ್ಕಳನ್ನು ಭಾಳ ಏನಂದರೆ ನನ್ನ ಮಕ್ಕಳಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿ ಮಾಡಬೇಕು ಅಂತ. ಅಂದರೆ ಅದ್ರ ಜೊತೆ ಅನ್ಯೋನ್ಯವಾಗಿದ್ದರೆ ಒಂದು ಸ್ಕೂಲ್ದಲ್ಲಿ ಅವ್ರ ಜೊತೆಗೆ ಕಲಿತಂಥ ಮಾತುಗಳು ಅವ್ರ ಜೊತೆ ಅಂತ ಕಲಿಸೋ ಜೊತೆಗೆ ನಾವು ಕಲಿತೀವಿ. ಯಾಕಂದ್ರೆ ಫಾರ್ ಎಕ್ಸಾಂಪಲ್, ಒಂದೊಂದು ಮಕ್ಕಳಲ್ಲಿ ಜ್ಞಾನ ಎಷ್ಟೊಂದು ಇರ್ತಾ ಇದೆ ಅಂದರೆ ಕ್ವಶನ್ ಮಾಡಬೇಕು. ಕ್ವಶನ್ ಮಾಡೋದ್ರಿಂದ ನಾವು ಜಾಗೃತ ಆಗ್ತೀವಿ. ಆ ಜಾಗೃತ ಏನಾಗತ್ತಂದ್ರೆ ನಾವು ಪಾಠ ಹೇಳಬೇಕಂದ್ರೆ ಸುಮ್ಮನೆ ಹೋಗಬಾರ್ದು. ಅದ್ರೊಳಗೆ ನಾವು ಅಂದರೆ ಶಿಕ್ಷಕರಾದವರು ಪೂರ್ಣ ಪ್ರಮಾಣದಲ್ಲಿ ನಾವು ಅಭ್ಯಾಸ ಮಾಡಿಕೊಂಡು ಮಕ್ಕಳ ಜೊತೆ ನಗನಗ್ತಾ ಕ್ಲಾಸ್ನಲ್ಲಿ ಹೋಗ್ಬೇಕು. ಅಂದಾಗ ಅದು ಪರಿಪೂರ್ಣವಾದಂಥ ಪಾಠ ಅನಿಸ್ಕೋತಾ ಇದೆ.
ಮ್ಯಾನೇಜ್ಮೆಂಟ್ ಬಗ್ಗೆ, ಅದರ ಬಗ್ಗೆ ನಿಮ್ಗೇನು?
ಮ್ಯಾನೇಜ್ಮೆಂಟು ಯಾವತ್ತೂ ನನಗೆ ಸೋಲು ಮಾಡಿಲ್ಲ. ಯಾಕಂದ್ರೆ ಇಲ್ಲಿವರೆಗೆ ಅವ್ರು ಇರಿದ್ರು ಕೂಡ ನಾನು ನಡ್ಸ್ಕೊಂತ ಬಂದಿದ್ದೀನಿ ಒಂದು. ಬಟ್ ಈಗ ಗ್ರ್ಯಾಂಟ್ ಆದ ನಂತರ ಇವರು ಯಾವತ್ತು ಬಾಣಿ ಸರ್ ಅಂದ್ರೆ ನನ್ನ ಬೇರೆ ಜಾತಿಯವ ಅಂತ ತಿಳ್ಕೊಂಡಿಲ್ಲ. ಹಾಗಾಗಿ ನಾನು ಅವ್ರಿಗೆ ಭಾಳ ಚಿರಋಣಿಯಾಗಿರ್ತೀನಿ. ಅಂದ್ರೆ ನನ್ನ ಒಂದು ಅಣ್ಣ ತಮ್ಮಂದಿರು ಅಥವಾ ನನ್ನ ತಂದೆಯ ಸ್ಥಾನದಲ್ಲಿ ಅವ್ರು ನಿಂತು ನಮಗೆಲ್ಲ ಸಹಾಯವನ್ನು ಮಾಡಿದ್ದಾರೆ. ನಮ್ಮ ಸಲಹೆನೂ ಕೇಳ್ತಾ ಇದ್ದಾರೆ. ಆ ಸಲಹೆ ಜೊತೆಗೆ ನಾವು ಡಿಸ್ಕಷನ್ ಮಾಡಿ ಈ ಒಂದು ರೂಪರೇಷೆಯಲ್ಲಿ ತಂದು ಈ ಹಂತಕ್ಕೆ ಇಟ್ಟಿದ್ದೀನಿ. ಇನ್ಮೇಲೆ ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗಲಿ, ಒಳ್ಳೆಯ ರೀತಿಯಿಂದ ಇದು ಭವಿಷ್ಯ ಕಾಣಲಿ ಅಂತ ನನ್ನ ಜೀವನದಲ್ಲಿ ಆಸೆ.